ಏ ಬಸಪ್ಪ, ಎಲ್ಲದಕ್ಕೂ ನೀರ್ ಕುಡಿಸಿ ಮೇವ್ ಹಾಕ.
ಹ್ಞೂನ್ರಿ ಅವ್ವ.
ಯಾಕೆ ಇವತ್ ಮುಖ ಸಾನ್ ಮಾಡಿಲ್ಲ? ದಗದ ಮಾಡೋ ಮನಸ್ಸೈತಿಲ್ಲ?
ಅವ್ವ, ಯಾಕ ಮೈಯಾಗ ಆರಾಮಿಲ್ಲಂಗ ಐತ್ರಿವ, ಅದಕ್ಕ ಒಂದು 4 ದಿವಸ ಆರಾಮ್ ತಗೊಳ್ಳಿ ಯವ್ವ.
4 ದಿನ ಒಂದ್ ತಾಸ್ ಬಿಡಂಗಿಲ್ಲ. ನೀ ಆರಾಮ್ ತಗೊಂಡಿ ಅಂತಂದ್ರ ಇಲ್ಯಾರ್ ಮಾಡ್ತಾರ ದಗದ?
ಯಾಕ ಬಹಳ ತ್ರಾಸ ಆಗಾಕತ್ತೈತಿವ್ವ. ಇವತ್ತು ಒಂದು ದಿನನಾರ ನನ್ನ ಬಿಟ್ಕೊಡ್ರಿವ.
ಒಂದ್ ದಿನ ಅಲ್ಲ, ಒಂದ್ ಗಳಿಗೆ ಬಿಡಂಗಿಲ್ಲ ನಿನಗ. ಇವಕ್ಕೆಲ್ಲ ನೀರು ಮೇವ್ ಹಾಕಿ ಅಲ್ಲಿ ಎಮ್ಗಳದಾವು, ಅಲ್ಲಿ ಬಾ.
ಅವರ ನನ್ನ ಮಾತರ ಕೇಳ್ರಿವಾ.
ಬಸಪ್ಪ ದಗದ ಮಾಡ್ತೀನಿ ಅಂತ ಹೇಳಿದ್ದ, ಒಟ್ಟ ಎಲ್ಲಿ ಕಾಣವಳಗೇನ, ನೋಡ್ಕೊಂಬ ಹೋಗು.
ಆ ಮುದುಕ್ ಮನುಷ್ಯನ ಯಾಕೆ ಕೆಲ್ಸಕ್ಕೆ ಇಟ್ಕೊಂಡಿ? ಅವನು ಬಿಟ್ಟು ಬೇರೆದವ್ರಿಗೆ ಯಾರ್ಯಾರು ಹೇಳಲ್ಲ.
ಅವಂಗೊಂದಿಷ್ಟು ರೊಕ್ಕ ಕೊಟ್ಟತ, ಆ ರೊಕ್ಕ ಮುಟ್ಟುತ್ತಾನ ನಮ್ಮ ಹೊಲ್ದಾಗವ ದಗದ ಮಾಡಬೇಕ.
ಈ ವಯಸ್ಸಿನಾಗ ಏನ್ ರೊಕ್ಕ ಮುಟ್ಟಿಸ್ತಾನಕ್ಕ ಅವ? ಏನ್ರಾಗಿ ಸತ್ನಂದ್ರ?
ನಾ ಏನ್ ಹಂಗ ರೊಕ್ಕ ಕೊಟ್ಟಿಲ್ಲಪ್ಪ. ಅವನೊಂದೆರಡ್ ಎಕರೆ ಹೊಲ ಐತಿ, ಅದನ್ನ ಬರ್ಕೊಂಡ ರೊಕ್ಕ ಕೊಟ್ಟಿನಿ.
ಚಲೋ ಮಾಡಿ. ಈಗೇನು ಹೊಲ ಕಾಣವಲ್ಲ, ಮತ್ತೆ ನಮ್ಮ ಮನೆಗೆ ಹೋಗಿರ್ಬೇಕಷ್ಟೇ.
ನಮಗೆಲ್ಲಾರ ಮನಿಗ್ ಹೋಗ್ಯಾನ? ಹಂಗಾದ್ರ ಅವ್ನ ಒದ್ದು ಕರ್ಕೊಂಬಾ.
ಆಯ್ತು ತಳಕ, ಎಲ್ಲಿದ್ದಲ್ಲಿ ಕರ್ಕೊಂಡ ಬರ್ತೀನಿ ಅವನು.
ಬ್ಯಾಡ ಬ್ಯಾಡ ಅಂದ್ರು ನನ್ನ ಮಾತ ಕೇಳುದ್ರು ನೋಡ. 2 ದಿನ ಮನ್ಯಾಗ ಇರೋಂದ್ರು ಕೇಳುದಿಲ್ಲ. ಯಪ್ಪ, ಅಲ್ಲ ಇಷ್ಟು ಮೈಯಾಗ ಆರಾಮಿಲ್ಲ, ಯಾಕೆ ದಗದಕ್ ಹೋಗ್ಬೇಕು? ಇರ್ಬೇಕಲ್ಲ ಮನ್ಯಾಗ ಒಂದ್ 2 ದಿನ ಆರಾಮ ಆಗುತ್ತಕ್ಕ. ಈ ಹೇಳಿದ ಮಾತು ಕೇಳಲ್ಲ ಮರಾಯ ನೀನು.
ನಾ ಎಲ್ಲ 4-5 ದಿವಸ ಆರಾಮ ತಗೋಬೇಕಂತೇನಪ್ಪ, ಆದ್ರೆ ಅವರು ಬಿಡುದಿಲ್ಲ. ನಿನ್ನ ದಗದ ಏನೈತಿ ಅದನ್ನು ಮುಗಿಸ್ಕೊಟ್ಟ ಹೋಗು ಅಂತಾರಪ್ಪ.
ಇಷ್ಟು ದಿವಸ ಆಯ್ತು ಅವ್ರ ಮನ್ಯಾಗ ದುಡಿಯಾಕತಿ, ಮತ್ ನಿನ್ನ ಅರ್ಥ ಮಾಡ್ಕೊಳಕಂದ್ರ ಅವ್ರ ಮನಿ ಅವ್ರ ಮನಿ ದಗದ ಎದಕ್ ಬೇಕಪ್ಪ ನಿನಗ? ದುಡಿಯಂಗೆ 108 ಅದಾರಿ, ಮತ್ ಈ ವಯಸ್ಸಿನಾಗು ನಿಂಗ್ ದುಡಿ ಅಂತ ನಾನು ತಪ್ಪಾಕೈತಿ. ಸುಮ್ ತನ್ನಗ ಮನ್ಯಾಗಿರೋ, ಅವ್ರ ಮನಿ ದಗದ ಬಿಟ್ಬಿಡು ಮೊದಲ.
ಶಿವು, ಇವತ್ತ ದಗದ ಬಿಡಬಹುದಾಗಿತ್ತಪ್ಪ, ಆದ್ರೆ ನಿಮ್ಮವನ ದವಾಖಾನಿಗೆ ತೋರ್ಸಾಕಂತ ಮಾಡಿದ ಸಾಲ ಹಂಗ ಕುಂತೈತಿ. ಹರಕಾತಿಗಂತ ರೊಕ್ಕ ಕೊಟ್ಟಾರಪ್ಪ ಅಂತಂದ್ಮ್ಯಾಲ ದುಡದ ಮುಟ್ಟಿಸ್ಬೇಕಲ್ಲೋ ಶಿವ.
ಅವ್ವನ ದವಾಖಾನಿಗಂತೂ ಸಾಲ ಮಾಡಿದ್ದಿ, ಈ ಕಡೆ ಅವ್ವನಂತೂ ಉಳ್ಸೋದಾಗ್ಲಿಲ್ಲ. ಆ ಸಾಲ ತೀರ್ಸೋ ಸಂಬಂಧ ನೀ ಸಣ್ಣಾಗಿ ಸಣ್ಣಾಗಿ ಮನೆಗೆ ನಾದಿವಪ್ಪ. ಹಿಂದಿಲ್ದ ನಾಳೆ ತೀರಿತ್ತ, ಆದ್ರ ನಿನ್ನ ಆರೋಗ್ಯ ನೋಡ್ಕೋಪ್ಪ. ತೀರಾಟ ಕಡಕ ಮನುಷ್ಯನವ್ರು ಅದಾರ ಅವರು.
ಕಟಕ್ ಮನಸ್ಸಿನವ್ರು ಅದಾರ ಅನ್ನೋದಕ್ಕಿಂತನೂ ಅವರು ನಮ್ಮ ಕಷ್ಟಕ್ಕೆ ರೊಕ್ಕ ಕೊಟ್ಟಾರ, ಅದನ್ನು ದುಡಿದು ಮುಟ್ಟಿಸ್ಬೇಕಾದದ್ದು ನಮ್ಮ ಧರ್ಮ.
ಮಾಡಿದ ಸಾಲ ದುಡ್ದ ತೀರಿಸ್ಬೇಕನ್ನೋದು ಏನರ ನೇಮ ಐತೇನಪ್ಪ? ಏನಿಲ್ಲಲ್ಲ. ಇವತ್ತಲ್ಲ ನಾಳೆ ನಂಗೆ ಯಾವ್ದಾರ ಕೆಲಸ ಸಿಗ್ತದ, ಎಟ್ಟಾಕೈತೆ ಅಟ್ ಹೋಗ್ತೀನಿ ನಾನು, ಎಲ್ಲರ ಕೆಲ್ಸಕ್ಕೆ ಸೇರ್ಕೋತೀನಿ, ನಾ ತೀರಿಸ್ತೀನಿ ಹೇಳ, ನೀ ಮೊದಲು ಆರಾಮ್ ತಗೋ.
ಶಿವು, ಈಗೇನು ನೀನು ಓದಾಕತ್ತೀಯಲ್ಲಪ್ಪ, ಈ ನಿನ್ನ ಓದಿಕಿನ ಅವ್ರು ಕೊಟ್ಟ ರೊಕ್ಕದಾಗ ನಡ್ದೈತೋ ನನ್ನ ಮಗನ.
ಯಪ್ಪ, ನೀ ದುಡ್ದು ನಾನು ಓದ್ಸೋದು ನನಗೆ ಯಾಕೋ ಚಂದ ಕಾಣಲ್ದಪ್ಪ. ಒಂದು ದಗದ ಮಾಡಿದ್ರಪ್ಪ, ಈಗ ಅವನ್ ಸಂಬಂಧ ಮಾಡಿದ ಸಾಲ ಅಂತಲ್ಲ, ಅದು ತೀರ್ತಕ ನಾನು ನೀನು ಅವ್ರ ಹೊಲ್ದಾಗ ದುಡಿದ್ರೆ ಹೆಂಗಪ್ಪ?
ಲೇ ತಮ್ಮ, ನಿನ್ನ ಸಾಲಿ ಕಲಿಸಿ ದೊಡ್ಡ ಸಾಯ್ಬನ್ ಮಾಡ್ಬೇಕನ್ನೋ ಕನಸು ಐತವ ನಂದು. <laughs> ಅಲ್ಲೋ, ನನ್ನಂಗ ಕೈ ಕೆಸರು ಮಾಡ್ಕೊಳವನೋ ನೀನು?
ಏನು ಮಾತಾಡ್ತೀಯಪ್ಪ? ನಾವು ಸಣ್ಣವ್ರಿದ್ದಾಗ ಏನರ ಒಂದು ದಗದ ಮಾಡ್ಲಿಕ್ಕಂದ್ರೆ ನೀನು ನಮಗೆ ಬೈತಿದ್ದಿಲ್ಲ, ಕೈ ಕೆಸರಾದ್ರ ಬಾಯಿ ಮೊಸರು ಅಂತೇಳಿ. ನಾ ನಿನ್ನ ಮಾತಿನ ಮರ್ತಿಲ್ಲಪ್ಪ. ನಿನ್ನ ಒಬ್ಬನ ಹೈರಾಣ ಕೆಡವಿ ನಾ ಸಾಲಿ ಕಲಿದ್ರ ಏನು ಅರ್ಥ ಐತಿ?
ನೋಡಪ್ಪ, ನಾನು ಇದನ್ನೇನಾರ ಹೇಳ್ಕೊಂಡು ಕೇಳ್ಕೊಂಡು ಸುದ್ದಿ ಮಾಡ್ಕೊಂತೆ, ಆದ್ರೆ ಶಿವು, ನಿನ್ನ ಲಕ್ಷ್ಯ ಮಾತ್ರ ಓದೋ ಕಡೆನೇ ಇರಲಿಪ್ಪ.
ಇಷ್ಟೆಲ್ಲ ನಿನ್ನ ಹೈರಾಣ ಕೆಡವಿ ಓದಂದ್ರೆ ಏನು ಓದ್ತೀಯಪ್ಪ? ಯಾವ ಮನುಷ್ಯಾಗ ಓದೋ ಮನಸ್ಸು ಬರ್ತದ? ಬಡತನದಾಗ ಹುಟ್ಟಿ ಸಾಕಾತ್ ನೋಡಪ್ಪ ನನಗ್ರ.
ಏ ಬಸಪ್ಪ, ಅಲ್ಲಿ ದನಗಳಿಗೆ ಮೇವ್ ಹಾಕಿಲ್ಲ, ನೀರ್ ಕುಡಿಸಿಲ್ಲ, ಇಲ್ಲಿ ಬಂದ್ ಎಳೆ ಕೂತೇನ? ಯಾರು ಮಾಡ್ಬೇಕಾ ಕೆಲಸ?
4-5 ದಿನ ಆಯ್ತು ಆರಾಮ್ ತಪ್ಪಿ ಮನ್ಯಾಗ ಬಿದ್ದಾನ್ರಿ. ಅಟ್ಟು ಮೀರಿ ದಿನ ನಿಮ್ಮ ಮನೆಗೆ ದಗದಕ್ಕೆ ಬರಾಕದಾನ. ಸ್ವಲ್ಪ ಮನುಷ್ಯ ನೋಡ್ರಿ, ಮಾತಾಡ್ರಿ. ಒಂದೆರಡು ದಿನ ಬ್ಯಾರೆ ಆಳ್ ನೋಡ್ಕೋರಿ, ನಮ್ಮ ಅಪ್ಪಗೆ ಬರೋದಾಗೋದಿಲ್ಲ.
ಏ ಶಿವ, ಯಾರಿಗೆ ಹಂಗೆ ಮಾತಾಡ್ಬೇಕನ್ನೋ ಗೊತ್ತಾಗೋದಿಲ್ಲ ಅನ್ಪ ನಿನಗೆ. ಸಾವ್ಕಾರ, ಇನ್ನೊಂದು ತಾಸಿನ್ಯಾಗ ಬಂದು ದಗದ ಮಾಡಿ ಹೋಕ್ಕಿ ಅಂತ ತಗೋರಿ. ನಡ್ರಿಯಪ್ಪ ನೀವು, ನಾ ಬರ್ತೀನಿ.
ಅಲ್ಲಪ್ಪ, ಇಟ್ಟು ಮೈ ಸುಡಾಕತ್ತದ, ಕೆಮ್ಸಾಕತ್ತದ, ಮತ್ತ ದಗದಕ್ ಹೊಕ್ಕಿನಂತಿಲ್ಲ, ಏನ್ ಅನ್ಬೇಕು ನಿನಗ?
ಏನು ಬಸಪ್ಪ, ನಿನ್ನ ಮಗ ಕಲ್ತಾನ ಜಿಗ ಜಿಗದ ಮಾತಾಡತ್ತಾನಲ್ಲ ಕುಬೇರ್ಗತ್ಲಿ.
ಹಂಗೇನು ತಿಳ್ಕೊಳಕ್ ಹೋಗ್ಬ್ಯಾಡ್ರಿಪ್ಪ, ನನ್ನ ಮಗ ನನ್ನ ಮ್ಯಾಲ ಭಾಳ ಕಾಳಜಿ ಅದ, ಅದಕ್ಕೆ ಮಾತಾಡಕತ್ತಾನ. ನೀವೇನು ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ ಸಾವ್ಕಾರ.
ತಪ್ಪು ತಿಳ್ಕೊಳಕ ನಿಮ್ ಕೂಡ ನಮ್ದೇನು? ಕೊಡೋ ರೊಕ್ಕ ಕೊಟ್ರಪ್ಪ ಅಂತಂದ್ರ ನಿಮ್ ಸುದ್ದಿಗೆ ಬರಂಗಿಲ್ಲ.
ಯಾಕ್ರಿ ಸಾವ್ಕಾರ, ನಿಮ್ ತೆಗ್ ಸಾಲ ಮಾಡ್ಯಾವತ್ತೇಳಿ ಬಾಯಿ ಬಾ ದೊಡ್ಡದ ಮಾಡಾಕತ್ತಿರಲ್ಲ, ನನಗನ್ರಿ ನಡೀತದ? ವಯಸ್ಸಿನ ನಮ್ಮಪ್ಪ ನಿಮ್ಮ ಅಪ್ಪನ ಹೊರಗಿನ ಅದಾನ, ಸ್ವಲ್ಪ ಕಿಮ್ಮತ್ ಕೊಡ್ರಿ. ಏ ನಿಮ್ಮ
ಲೇ, ನನಗೇನು ಕೈ ಮಾಡಿ ಮಾತಾಡ್ತೀವೋ? ನಮ್ಮ ವ್ಯವಹಾರ ಏನಂತೇಳಿ ನಿಮ್ಮ ಅಪ್ಪನ ಕೇಳಿ ತಿಳ್ಕೊಂಡ್ ಮಾತಾಡ ಆಮೇಲೆ.
ಯಪ್ಪ, ನಿಮ್ಮ ಬಗ್ಗೆ ಅವ್ನ್ ಗೊತ್ತಿಲ್ಲ ತಗೊಳ್ರಿಪ್ಪ, ಏನಂತ ಹುಚ್ಚರಂಗೆ ಮಾತಾಡ್ತಾನ. ಲೇ ಹೋಗ್ನಿ, ಒಳಗೆ ಹೋಗ್, ನಡಿ ಅಂದ್ಯಾ.
ಅಲ್ಲಪ್ಪ ಅದು.
ಅವಂಗ ಸ್ವಲ್ಪ ಹೇಳ, ಬಾಳ ಬಾಯಿ ಉದ್ದು ಬಿಡತನವ.
ಯಪ್ಪ, ಅವನ ಮಾತು ಯಾಕೆ ಮನ್ಸಿಗೆ ಹಚ್ಕೊಂತೀರಿ? ಏನೇನೋ ಹುಚ್ಚರಂಗೆ ಮಾತಾಡ್ತಾನವ. ಯಪ್ಪ ನೀವು ನಡ್ರಿ, ನಾ ಒಂದು ತಾಸ್ನ್ಯಾಗ ಬರ್ತೇನೆ. ಯಾಕ ಭಾಳ ತ್ರಾಸಾಗಿತ್ತು, ಬಂದೆ ಬಂದು ಹೇಳ್ರಿಪ್ಪ, ಒಂದು ತಾಸ್ನ್ಯಾಗ.
ಬಸಪ್ಪ, ನಿನಗೂ ಮೊದ್ಲಿಗತ್ಲಿ ಕೆಲಸವೂ ನಿಗಂಗಿಲ್ಲ. ಅದು ನಮ್ದೇನ್ ಲೆಕ್ಕ ಪತ್ರ ಅಲ್ಲ, ಅದನ್ನ ಕ್ಲಿಯರ್ ಮಾಡಿಬಿಡು. ಏನ?
ತೆಗದಕ್ಕ ಬಾರು ಅಂತೇಳಿ ಮನಿ ತಕ ಹೋದ್ರ ಅವನ ಮಗನ ಕೈಲಿ ಬಾಯಿಗೆ ಬಂದಂಗ ಮಾತಾಡ್ಸಿದ್ನಕ್ಕವ.
ನಿನ್ ಮಗಗ ಯಾರಿಗ್ ಹೆಂಗ್ ಮಾತಾಡ್ಬೇಕಂತ ಅನ್ನೋದು ಗೊತ್ತಾಗಂಗಿಲ್ಲೇನ? ನಾಳೆ ಲೆಕ್ಕ ಪತ್ರ ನೋಡ್ಕೊಂಡ್ ಹೋಗೋದು ನನ್ ತಮ್ಮ, ಅವನ್ಗ ಹೆಂಗ್ ಬೇಕಾ ಮಾತಾಡ್ತಾನಂತಲ್ಲ.
ಯವ್ವ, ಏನ ತಿಳಿಲಾರ್ದ ನಾಲ್ಕು ಮಾತು ಮಾತಾಡ್ತೇನೆ, ನೀವ ದೊಡ್ಡ ಮನಸ್ಸು ಮಾಡಿ ಸಂಭಾಳ್ಸ್ಕೊಂಡ್ ಬಿಡ್ರಿ ಅವ್ವ.
ಬಸಪ್ಪ, ನೀ ಹೆಂಗ ಯವ್ವ ಯಕ್ಕ ಸೌಕರ್ತಿ ಅಂತ ಮಾತಾಡ್ತಿಯಲ್ಲ, ಅದು ನಮ್ಗೆ ಹಿಡಿಸ್ತತೆ. ಏನ್ ಅವ್ನ್ ಸೊಕ್ಕಿನ ಮಾತ?
ಯವ್ವ, ತಂದಿ ಮ್ಯಾಗಿನ ಕಾಳಜಿಗಾಗಿ ಹಂಗೆ ಮಾತಾಡ್ಯಾನ್ರಿ, ಅದು ನಿಮಗೆ ವಜ್ಜೆ ಅನ್ಸೈತಿ. ಸಂಭಾಳ್ಸ್ಕೊಂಡ್ ಬಿಡ್ರಿ ಯವ್ವ, ಸಂಭಾಳ್ಸ್ಕೊಂಡ್ ಬಿಡ್ರಿ ಬಾ.
ಹಾ, ಅದನ್ನ ಮುಂದ್ ವಿಚಾರ ಮಾಡ್ತೀನಿ. ನಿಂದ ಏನೇನ್ ಮಾಡ್ತೀಯಪ್ಪ? ಯಾಕ ಹೇಳಿದ ಅರ್ಥ ಆಗ್ಲಿಲ್ಲ ಏನ? ನಿನಗಂತೂ ದುಡ್ದು ಆಗಂಗಿಲ್ಲ, ಮತ್ ನಮ್ ರೊಕ್ಕದ ಏನ್ ಮಾಡ್ತಿ?
ಸಾವ್ಕಾರ್ತಿ, ನನಗೆ ದುಡಿದು ನಿಗಾಕಿಲ್ಲ ಖರೆ ಒಪ್ಕೊಂತೀನಿ, ಆದ್ರೆ ನಿಮಗೆ ಮೋಸ ಮಾಡೋವ್ರ ಹಂಗೆ ಕಾಣ್ತೇನೆ ಯವ್ವನ.
ನಿನ್ ಮೇಲೆ ನನಗ ನಂಬಿಕೆ ಐತಪ್ಪ. ನಿನಗೇನ್ರ ಹೆಚ್ಚು ಕಮ್ಮಿ ಆಗಿ ಗೊಟ್ಟೆ ಕಂದಿ ಅಂದ್ರ ನಮ್ ರೊಕ್ಕದ ಗತಿ?
ಯವ್ವ, ಅಂಥ ಮಾತು ಯಾಕೆ ಮಾತಾಡ್ತೀರಿವ? ನೋಡಿವ, ಈ ಜೀವ ಹಣ್ಣಾಗಿದ್ದು ನಿಮ್ಮ ಮನ್ಯಾಗನ, ಇನ್ನು ಮಣ್ಣಾಗೋದನು ನಿಮ್ಮ ಮನ್ಯಾಗ ತಾಯಿ.
ಇಷ್ಟು ಒಳ್ಳೆ ವದಿ ಅಂತನ ನಮ್ಮನೆ ನಿದ್ದಕ್ಕಿ. ಹಾ, ನಿನ್ ಮಗ್ಗ ಚಂದಾಗ್ ತಿಳಿಸ್ ಬುದ್ಧಿ ಹೇಳ. ಯಾಕಪ್ಪ ನೀ ಬಂದಿಲ್ಲ? ನಿಮ್ಮ ಅಪ್ಪಗೇನಾತ?
ಅಪ್ಪಾಗ ಸ್ವಲ್ಪ ಮೈಯಾಗ ಆರಾಮಿಲ್ರಿ, ಒಂದು 4 ದಿನ ಮನ್ಯಾಗ ಇರ್ತಾನ. ಅವಂದೇನು ತಗದೈತಿ ಎಲ್ಲ ನಾ ಮಾಡ್ತೀನಿ ನೋಡ್ರಿ. ಒಂದು 4 ದಿನ ಅಪ್ಪಗೆ ಆರಾಮಾಗುತ್ತಕ.
ನೀ ದಗದ ಮಾಡ್ತಿ? ತಟ್ಟಕ್ ದಗದ್ ಏನೈತೆ ಅಂತೇಳಿ ಗೊತ್ತೈತೆ ನಿನಗ?
ನಾನು ಒಬ್ಬ ಬಡತನದಾಗ ಬೆಳೆದವನ ಅದೀನಿ, ಅದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ರೈತನ ಮಗನ ಅದೀನಿ ರೀ. ದಗದ ಏನಂತ ಗೊತ್ತಿರೋದಿಲ್ಲ ಏನ? ನಮ್ಮ ಮನೆ ಮುಂದೆ ದನ ಕರ ಎಲ್ಲ ಅದಾವ್ರಿ. ನಮ್ಮ ಅಪ್ಪ ಈ ಕಡೆ ಬಂದಾಗ ಅವೆಲ್ಲ ದಗದ ನಾನ ಮಾಡ್ತೀನಿ ರೀ.
ನಮ್ಮ ಮನ್ಯಾಗ ದನ ಕರ್ದ ಅಷ್ಟ ದಗದ್ ಇರಂಗಿಲ್ಲ. ನಮ್ಮ ಹೊಲ್ದಾಗ ಏನ್ ಕೆಲಸ ಇರ್ತೈತಲ್ಲ ಅದಿಷ್ಟು ಮಾಡ್ಬೇಕ.
ಗೊತ್ತದ್ರಿ, ಹೇಳೋಣ ಅಪ್ಪ. ನಮ್ಮ ಅಪ್ಪಗೆ ಆರಾಮಾಗುತ್ತಕ ಸ್ವಲ್ಪ ದಗದ ನಾನೇ ನೋಡ್ಕೋತೀನಿ ತಗೋರಿ.
ದಗದ ಮಾಡ್ತೀನಿ ಅಂತೇಳಿ ಸುಮ್ ಕುಂತ ಹೋಗುದಿರಂಗಿಲ್ಲ. ಈಗ ನೀವೇನ್ ಹಾಕೊಂಡು ಅರ್ಬಿ ಸರಿ ಕಾಣಂಗಿಲ್ಲ.
ದುಡಿದ್ರ ದುಡ್ಡಿನ ದಾರಿ ಇದು ಗೊತ್ತ, ಕೈ ಕೆಸರಾದ್ರ ಬಾಯಿ ಮೊಸರತ್ ನಮ್ಮ ಅಪ್ಪನೂ ನಮ್ಗೆ ಹೇಳ್ಕೊಟ್ಟಾನ್ರಿ. ನಮ್ಮ ಅಪ್ಪನಕ್ಕಿಂತ ಒಂದು ದಗದ ಹೆಚ್ಚಿಗೆ ಮಾಡ್ತೀನಿ ಕರೆ, ಆದ್ರೆ ಅಂಕದಕ ನಮ್ಮ ಅಪ್ಪನ ಕರಿಬೇಡ್ರಿ.
ಯಾಕೋ ಶಿವು ನೀ ಬಂದಿ? ನಿಮ್ಮ ಅಪ್ಪಾರ್ ಬಂದಿಲ್ಲನ?
ಅಪ್ಪ ಸ್ವಲ್ಪ ಮನ್ಯಾಗ ಅದಾನ್ರಿ, ಯಾಕೋ ಮನ್ಯಾಗ ಹುಷಾರಿಲ್ಲ. ಅವೇನು ದಗದ ನಂಗೆ ಮಾಡ್ಬಾರ್ದು ಕಳ್ಸ್ಯಾನ್ರಿ.
ಇದೆಲ್ಲ ದಗದ ನೀ ಮಾಡಾಕತ್ರ ನಿನ್ ಶಾಲೆ ಏನಾಗ್ಲಿಕ್ಕಿಲ್ಲ?
ನನ್ನ ಓದೋಕ್ಕಿಂತ ನಮ್ಮ ಅಪ್ಪನ ಆರೋಗ್ಯ ಮುಖ್ಯ ರೀ ನನಗೆ.
ಇರ್ಲಿ, ನಿಮ್ಮ ಅಪ್ಪಗೆಲ್ಲ ಇವ್ರೆಲ್ಲ ಹಂಗ ಕಾಡ್ತಾರ. ಊಟ ಮಾಡಿ ಇಲ್ಲಪ್ಪ ಶಿವು?
ಇನ್ನೊಂದು 4 ಮಡಿ ನೀರು ಹಾಸೋದವು, ನೀರು ಹಾಸಿ ಅವಕ್ಕೆ ಮೇವ ನೀರ ಕುಡಿಸಿ ಮನೆ ಊಟ ಮಾಡ್ತೇನೆ ರೀ.
ನಿಮ್ಮ ಅಪ್ಪನು ದಗದ್ ದಗದ್ ಅಂತಂದ ಆರಾಮ್ ತಪ್ಪಿ ಮಕ್ಕೊಂಡಾನ. ನೀನು ಆರಾಮ್ ತಪ್ಪಿ ಮಕ್ಕೊಂಡಿಕೊಂಡು ಊಟ ಮಾಡೋನ್ ಬಾ.
ಬ್ಯಾಡ್ರಿವ, ನಮ್ಮ ಅಪ್ಪನ ಊಟ ಮಾಡಿಲ್ಲ, ಮನೆ ಹೋಗಿ ಸಂದ ಅನ್ನ ಏನಾರ ಮಾಡಿ ಸಂದ ಅಲ್ಲೇ ಊಟ ಮಾಡ್ತೇವೆ ಬಿಡ್ರಿ.
ಸುರೇಖ, ಊಟ ಉಪಚಾರ ಸಂಬಂಧಿಕರಿಗೆ ಅಷ್ಟೇ ಮಾಡ್ಬೇಕು, ನಮ್ಮ ಮನೆ ಕೆಲಸದವ್ರಿಗಲ್ಲ.
ರೀ, ಅವ್ರು ನಮ್ ಸಂಬಂಧ ಎಷ್ಟು ದುಡಿಯಾಕತ್ತಾರ, ಅವ್ರಿಗ್ಯಾಕ್ ಹಂಗ ಮಾತಾಡ್ತೀರಿ ನೀವ?
ನಮ್ಮ ಸಂಬಂಧ ಯಾಕೆ ಜಗಳಾಡತ್ರಿ? ನೀವು ಊಟ ಮಾಡಂದ್ರೆ ಮಾಡೋದಿಲ್ಲ, ನನಗೆ ಹಸುನೂ ಇಲ್ಲ. ಅದೇ ದಗದ ಮುಗಿಸಿದ್ನಂದ್ರೆ ಸ್ವಲ್ಪ ಮನೆಗೆ ಹೋಗ್ಬೋದು ನಾನು.
ಮತ್ತೆ ಮಾತಾಡತ್ತಿ ಅಲ್ಲಿ ದಗದ ಮಾಡಿ ಹೋಗ.
ನಿಮ್ಮ ಅಕ್ಕನೂ ಆಕಿನ, ನೀವು ಅವ್ರ ಒಂದ್ ಚೂರರ ನಿಮಗ್ ಮನುಷ್ಯತ್ವ ಅನ್ನೋದ್ ಐತಿಲ್ಲೋ ನಿಮಗ?
ಮನುಷ್ಯತ್ವ ಇದ್ದಲ್ಲೇನೆ ಹಿಂಗ್ ರೊಕ್ಕ ಮಾಡೇವಿ, ಇಷ್ಟ ಆಸ್ತಿ ಮಾಡೇವಿ, ಹಂಗ ಅಷ್ಟ ಆಳ್ನು ಇಟ್ಕೊಂಡಿವಿ.
ಹಾ, ಆಳ್ಗಳು ಅದಾರಂತಂದ ನಿಮ್ಮ ಆಸ್ತಿ ಎಲ್ಲಾ ಉಳ್ದೈತಿ, ಅದ್ ನೆನಪಿರ್ಲಿ ನಿಮಗ್ ಫಸ್ಟ್.
ನಾಲಿಗೆ ಉದ್ದ ಬಿಡಕತ್ತೆ ಅಂದ್ರ ನಿನ್ನ ನಾಲಿಗೆನೆ ಕತ್ತರಿಸ್ತೀನಿ.
ಯವ್ವ, ನೀವು ಅದ ಮನ್ಯಾಗ ಅದೀರಿ, ಅವರು ಅದ ಮನ್ಯಾಗ ಅದಾರ. ಆದ್ರೆ ನಿಮ್ಮ ಗುಣಕ್ಕೂ ಅವ್ರ ಗುಣಕ್ಕೂ ಭಾಳ ಫರಕ್ ಐತಿ ನೋಡ್ರಿ ಯವ್ವ.
ಅವ್ರು ಹಂಗ ಅದಾರ, ಆದ್ರ ನೀವು ನಿಮ್ಮ ಮಗ ಹುಷಾರ್ಲೇ ಇರ್ಬೇಕ್ರ. ಮತ್ತ
ಯಾಕ್ರಿವ ನಿಮ್ಮ ಬಾಯಾಗ ಇಂಥ ಮಾತು? ಅಲ್ಲ, ಹಂಗೇನಾರ ನಂದು ನನ್ನ ಮಗಂದು ಜೀವ ಏನಾರ ಹೊಡಿಗಿಡಿತಾರನ್ರಿ ಮತ್ತೆ?
ಅವ್ರಿಗೆ ನಿಮ್ಮ ಜೀವದ ಮೇಲೆ ಆಸೆ ಇಲ್ಲ, ನಿಮ್ಮ ಹೊಲದ ಮೇಲೆ ಆಸೆ ಐತಿ.
ಅಂದ್ರೆ ಏನು ಹೇಳಾಕತ್ತೀರವಾ?
ನಿಮಗಂತೂ ಸಾಲ ತೀರ್ಸಕ್ಕಾಗಲ್ಲ, ಆದ್ರ ಅವ್ರ ಕಣ್ಣಿಟ್ಟಿದ್ದು ನಿಮ್ಮ ಹೊಲದ ಮೇಲೆ.
ಯವ್ವ, ಬಡವರು ಹೊಟ್ಟಿ ಮೇಲೆ ಕಾಲು ಕೊಡಬೇಡ ಅಂತ ಹೇಳುವ ಅವ್ರಿಗೆ. ನನ್ನ ಮಗ ತಾಯಿ ಸತ್ತು ಹುಡುಗ, ಇರೋದ ಅವಂಗ 2 ಎಕರೆ ಹೊಲ ಅವನ ಆಸರ್ಕ. ಅದಕ್ಕೆವ್ವ ಬಡವ್ರ ಹೊಟ್ಟಿ ಮೇಲೆ ಕಾಲು ಕೊಡಬೇಡ ಅಂತ ಹೇಳುವ ಅವ್ರಿಗೆ. ನೀನು ಸ್ವಲ್ಪ ತಿಳಿಸಿ ಹೇಳು.
ಅವ್ರು ಒಳ್ಳೆಯವ್ರಂತ ಈ ಮನೆ ಸೊಸೆಯ ಬಂದೇನಿ. ಇಲ್ಲಿ ಬಂದ್ಮೇಲಪ್ಪ ನಂಗೆ ಗೊತ್ತಾಗಿದ್ದು ಅವ್ರು ಕೆಟ್ಟೋರು ಅದಾರಂತ.
ಯವ್ವ, ಅದು ನಿಮ್ಮ ಮನ್ತಂದ ವಿಷಯ. ಇವತ್ತು ಜಗಳಾಡ್ತೀರಿ, ನಾಳೆ ಕೂಡ್ತೀರಿ. ಆದ್ರೆ ನಮ್ಮದು ಹಂಗಲ್ಲಲ್ವ, ನಮಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಂಡು ಹೋಗುವ.
ಎಲ್ಲಾರ್ಕಿಂತ ನಿಮ್ಮ ಮಗ ಭಾಳ ಶಾಣೆ ಅದಾನ, ಸ್ವಲ್ಪ ಅವ್ನು ಹೇಳ್ದಂಗೆ ಕೇಳ್ರಿ. ನಾ ಇನ್ನು ಬರ್ತೀನಿ.
ಶಿವು, ನಿನ್ನ ಮುಂದೊಂದು ಮಾತು ಹೇಳ್ಬೇಕಾಗಿತ್ತಪ್ಪ.
ಏನಪ್ಪ? ಏನದ?
ನಿಮ್ಮವ್ವಗೆ ಆರಾಮಿಲ್ದಾಗ ಈ ಹೊಲ ಒತ್ತಿ ಇಟ್ಟು ಗೌಡ್ರ ಹತ್ರ ರೊಕ್ಕ ಇಸ್ಕೊಂಡಿದ್ದೆ. ಆದ್ರೆ ಈಗ ಅವರಿಗೆ ರೊಕ್ಕದ ಅವಶ್ಯಕತೆ ಇಲ್ಲಪ್ಪ, ಈ ಹೊಲದ ಮ್ಯಾಲೆ ಕಣ್ಣೈತೆ ಅವ್ರಿಗೆ.
ಏನು ಹೇಳಾಕತ್ತಿಪ್ಪ ನೀನು? ನನಗೆ ಎಂದೋ ಸಂಶಯ ಇತ್ತು, ದೊಡ್ಡವ್ರ ಗೆಳತನ ಎಟ್ಟು ಮಾಡ್ಬೇಕು ಅಟ್ಟ ಮಾಡಬೇಕು, ಅವ್ರ ಜೊತೆ ಅವ್ರು ಎಟ್ಟಿರ್ಬೇಕು ಅಟ್ಟೆ ಇರ್ಬೇಕು ಅಂತೇಳಿ. ಹೊಲ ಬರ್ಕೊಟ್ರೆ ಏನಾಯ್ತು? ಸಾಲ ಇಸ್ಕೊಂಡಿದ್ದು ಬರ್ದು ಕೊಟ್ಟು ಈಗೇನ ಈ ಹೊಲ ತೊಗೋಬೇಕತ್ತಾರೇನವ್ರು? ಯಪ್ಪ, ನಾ ಬದುಕಿರೋ ಮಟ್ಟ ನೀ ಯಾವುದೂ ಚಿಂತೆ ಮಾಡಕ್ಕೆ ಹೋಗಬೇಡ. ಈ ಹೊಲಕ್ಕೆ ಏನಾರ ಕಣ್ಣು ಹಾಕಿದ್ರೆ ಕೈ ಹಾಕಿದ್ರೆ ಅವ್ರ ಕೈನ ಕತ್ತರಿಸ್ತೀನಿ. ಆದ್ರೆ ಇದು ನಿನ್ನ ಹೊಲ, ನಿನಗ ದಕ್ತೈತಿ ತಗೋ.
ದೊಡ್ಡವ್ರಿಗೆ ಎದುರು ವಾದ್ಸಕ್ಕಾಕತ್ತ ನಮಗೆ ಎದುರಾಗಾಕತ್ತೆ? ಅವ್ರು ಕೂಡ ನಕ್ಕೊಂತ ದೂರ ಸರಿದು ಬಿಡೋನು. ಏನೋ ಇರಲಿ ಅಂಥೇಳಿ ನಾನು ನೀ ಮಾತನ್ನ ನಿನ್ನ ಕಿವಿಗೆ
ಹಿಂಗೆಲ್ಲ ವಿಚಾರ ಮಾಡಾಕತ್ತಾರ ಅಂತೇಳಿ ನಿನಗೆ ಹೆಂಗೆ ಗೊತ್ತಾತಪ್ಪ?
ಒಂದೇ ಮನ್ಯಾಗ ಎಲ್ಲರೂ ಒಂದೇ ರೀತಿ ಇರೋದಿಲ್ಲಪ್ಪ ಯಪ್ಪ. ಈ ಸುದ್ದಿನ ನನ್ನ ಕಿವಿಗೆ ಹಾಕಿದಾಕಿ ಸಣ್ಣ ಸಾಹುಕಾರನ ಹೆಂಡತಿ, ಆ ಪುಣ್ಯಾತ್ಮಳೆ ಇದನ್ನು ನನಗೆ ತಿಳಿಸಿ ಹೇಳಿದ್ದು.
ಯಪ್ಪ, ನಾನೇನು ಕಮ್ಮಿ ಇಲ್ಲ, ಎಲ್ಲ ಓದಿನಿ. ಈ ಹೊಲ ಹೆಂಗೆ ಬಿಡಿಸ್ಬೇಕು ಹೆಂಗಿಲ್ಲ ಎಲ್ಲ ಗೊತ್ತೈತಳ ನನಗೆ. ಕಾನೂನು ಪ್ರಕಾರ ಏನು ಮಾಡ್ಬೇಕು ಮಾಡೋನು. ಹಾಂ,
<laughs> ಎಂಥ ಹುಚ್ಚದೀಪ ನೀನು, ಕಾನೂನು ಕೋರ್ಟು ಅಂತೀಯಲ್ಲ, ಆ ಕಾನೂನು ಕೋರ್ಟಿಗೆ ಹೋಗಾಕಾದ್ರೂ ರೊಕ್ಕ ಬೇಕಪ್ಪ.
ಇರಲಿ ಬಿಡು ತಮ್ಮ, ಇದನ್ನು ನಾನೇ ಏನಾರು ಮಾಡಿ ಕಡ್ಯಾಕೆ ಮಾಡ್ಕೊತೀನಿ. ಇರಲಿ ಬಿಡು, ದೇವ್ರದ.